ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆಲ್ಲರನ್ನ ಸ್ವಾಗತ ಮಾಡ್ತೀನಿ ರೀ. ಸೀಗಿ ಗೌರಿ ಕೂಡ್ಸೋದು ಯಾರ ಮನ್ಯಾಗ ಪದ್ಧತಿ ಇರ್ತದಲ್ರಿ, ಅವರು ಈ ವಿಜಯದಶಮಿ ದಿವಸ ಕೂಡಿಸಿ ಪೂಜೆ ಮಾಡ್ತಾರೆ ರೀ. ದಸರಾ ದಿವಸ ಮುಂಜಾನೆ ಭಾಳ ಗಡಿಬಿಡಿ ಆಗ್ತಂತ ಹೇಳಿ ನಾನು ಮೊದಲೇ ದಿವಸನೇ ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿರ್ತೀನಿ ರೀ. ಅಂದ್ರೆ ಮರುದಿವ್ಸ ಮುಂಜಾನೆ ಲಗುನ ಪೂಜೆ ಮಾಡಲಿಕ್ಕೂ ಬರ್ತದೆ ರೀ. ಅದಲ್ದೆ ನೋಡ್ರಿ, ದಸರಾ ದಿವಸ ನಾವು ಅಡ್ಗೆ ಮಾಡಿ ದೇವ್ರಿಗೆಲ್ಲ ನೈವೇದ್ಯ ತೋರಿಸಿರ್ತೀವಿ. ಹಂಗೆ ಈ ಗೌರಿಗೂ ಪೂಜೆ ಮಾಡೋಕ್ಕಿಗೂ ನೈವೇದ್ಯ ಹಾಕ್ಲಿಕ್ಕೆ ಚಲೋ ಆಗ್ತದೆ. ಅದಕ್ಕೆ ಮೊದಲೇ ದಿವಸನ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕ್ರಿ. ಈ ಗೌರವನ್ನ ಹುಣ್ಣಿಮೆ ತನಕ ಪೂಜೆ ಮಾಡ್ತಾರೆ ರೀ. ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಹುಣ್ಣಿಮೆ. ಆಮೇಲೆ ಮರುದಿವ್ಸ ಮಂಗಳವಾರ ಶುಕ್ರವಾರ ಇದ್ರೆ ಮಾತ್ರ ವಿಸರ್ಜನೆ ಮಾಡಬಾರ್ದು. ಬೇರೆ ವಾರ ಇತ್ತಂದ್ರೆ ಮೊಸರು ಅವಲಕ್ಕಿ ನೈವೇದ್ಯ ತೋರಿಸಿ ಅವತ್ತು ವಿಸರ್ಜನೆ ಮಾಡ್ಲಿಕ್ಕೆ ಬರ್ತದೆ ರೀ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಭಾಳ ನೋಡ್ರಿ ಈ ಸೀಗಿ ಗೌರವನ ಕೂಡಿಸಿ ಪೂಜೆ ಮಾಡುವಂಥ ಪದ್ಧತಿ ಅದ. ಕುಂಬಾರ ಇದ್ರಂದ್ರೆ ಕುಂಬಾರ ಮಣ್ಣಿಂದ ಸೀಗಿ ಗೌರವನ ಮಾಡಿ ಮಾಡಿ ತಂದು ಕೊಡ್ತಿದ್ರಿ ಅವಾಗೆಲ್ಲ. ಈಗ ಅದೆಲ್ಲ ಅನುಕೂಲ ಇರಂಗಿಲ್ಲಲ್ಲ, ಅದಕ್ಕೆ ಕಟ್ಟಿಗೆಯು ಸೀಗಿ ಗೌರವನ ಮಾಡಿಸಿ ಒಮ್ಮೆ ಇಟ್ಕೊಂಡ್ಬಿಟ್ಟಿರ್ತೀವಿ ನೋಡ್ರಿ. ನೋಡ್ರಿ ಈ ಥರ ಚಿತ್ರನಾಗ ತೋರಿಸಿನಲ್ರಿ, ಗೌರವನ ಸೀಗವನ್ನ ಇಬ್ಬರನ್ನು ಮಾಡಿ ಹಾಕಿ ಅವರಿಗೆ ಮಕ್ಕಳು ಅಂತ ಒಂದು ಐದು ಅವರೇ ಕೊಂತಿ ಮಾಡಿ ಕೂಡಿಸಿ ಕೊಟ್ಟಾರ. ಆದ್ರೆ ನಾವು ಪೂಜೆ ಮಾಡುವಾಗ ತುಳಸಿ ಕಟ್ಟಿ ಒಳಗಿಂದ ಮಣ್ಣು ತಗೊಂಡು ಐದು, ಏಳು, ಒಂಬತ್ತು ಅವ್ರವ್ರ ಮನ್ಯಾಗ ಹೆಂಗೆ ಪದ್ಧತಿ ಇರ್ತದೆ ನೋಡ್ರಿ, ಹಂಗೆ ಮಣ್ಣಿನ ಕೊಂತಿ ಮಾಡಿ ಈ ಇದ್ರ ಮುಂದೆ ಅಷ್ಟು ಸಾಲ್ಕ ಇಟ್ಟು ನಾವು ಪೂಜೆ ಮಾಡ್ಬೇಕ್ರಿ. ಇದು ಇಷ್ಟ ಕೊಂತಿ ಮಾಡ್ಬೇಕಂತ ಇಲ್ರಿ, ಅವ್ರವ್ರ ಮನ್ಯಾಗ ಪದ್ಧತಿ ಹೆಂಗಿರ್ತದ ಅಷ್ಟ ಪದ್ಧತಿ, ಆ ಪದ್ಧತಿ ಪ್ರಕಾರ ಅಷ್ಟ ಕೊಂತಿ ಮಾಡ್ಬೇಕ್ರಿ. ಈ ಗೌರವಗ್ರಿ ದಿವಸ ಸಂಜೆ ಮುಂದೆ ಸಣ್ಣ ಮಕ್ಕಳ ಹೆಣ್ಮಕ್ಳು ಇರ್ತಾರಲ್ರಿ, ಅವ್ರ ಕಡೆಯಿಂದ ಆರತಿ ಮಾಡಿಸ್ತಾರ್ರಿ. ಹುಡುಗರಿಗೂ ಒಂಥರ ಚಲೋ ಇರ್ತದೆ, ಪದ್ಧತಿ ಬರ್ತದೆ, ಸಂಪ್ರದಾಯ ತಿಳ್ಕೊತಾವ. ನಮ್ಮ ಹಿರಿಯರು ನೋಡ್ರಿ ಸಣ್ಣ ಮಕ್ಕಳಿದ್ದಾಗ ಒಂದೊಂದು ಕಲಿಸ್ಕೋತ ಹೋಗ್ಯಾರ್ರಿ. ಮತ್ತು ಅವಾಗೇನು ಬೇರೆ ಮನರಂಜನೆ ಅನ್ನೋದು ಇರ್ತಿರ್ಲಿಲ್ಲ ರೀ. ದಿವಸ ಈ ಗೌರವಂದು ಬ ಬಂತು ಅಂದ್ರೆ ಎಲ್ಲಾರ ಮನೆ ಹೆಣ್ಮಕ್ಳು ಸೇರಿಕೊಂಡು ಆರತಿ ಹಾಕ್ಕೊಂಡು ಎಲ್ಲರೂ ಅವ್ರವ್ರ ಮನ್ಯಾಗ ಆರತಿ ಮಾಡೋದಲ್ದ ತಮ್ಮ ತಮ್ಮ ಗೆಳತಿಯಾರ ಮನ್ಯಾಗೂ ಆರತಿ ಮಾಡ್ಲಿಕ್ಕೆ ಹೋಗ್ತಾರೆ ರೀ. ಆರತಿ ಕೂಡ ನೋಡ್ರಿ ಹಣ್ಣಿನಾಗ ಗಾಲಿ ಗಾಲಿ ಹೆಚ್ಚಿ ಹಣ್ಣಿನ ತುಣುಕುಗಳನ್ನಿಟ್ಟು ಅದ್ರ ಮೇಲೆ ತುಪ್ಪದ ಬತ್ತಿ ಇಟ್ಟು ಆರತಿ ಮಾಡ್ತಾರೆ. ಸಕ್ರೆ ಅಚ್ಚಿನ ಮೇಲೆ ಇಟ್ಟು ಆರತಿ ಮಾಡ್ತಾರೆ ರೀ. ಸಕ್ರೆ ಅಚ್ಚು ಸಿಗದೆ ಇದ್ರ ಭತ್ತಾಸ್ ಅಂತ ಸಿಗ್ತದ್ರಿ, ಸಕ್ರೆ ಮಾಡಿರ್ತಾರೆ, ಅದ್ರ ಮೇಲೆ ಇಟ್ಟು ಸಹಿತ ಆರತಿ ಮಾಡ್ತಾರೆ ರೀ. ಮತ್ತು ಸಣ್ಣ ಸಣ್ಣ ಹೆಣ್ಮಕ್ಳನ್ನ ಕರೆದು ಅವ್ರಿಗೆಲ್ಲ ಚುರುಮುರಿ ಮತ್ತು ತೆಂಗಿನಕಾಯಿ ಒಡೆದದ್ದು ಹೋಳು, ಭತ್ತಾಸ ಎಲ್ಲ ಹಾಕಿ ಸಣ್ಣ ಮಕ್ಕಳಿಗೆ ಉಡಿ ತುಂಬ್ತಾರೆ. ಆರತಿ ಮಾಡ್ಲಿಕ್ಕೆ ಬಂದವ್ರಿಗೂ ಉಡಿ ತುಂಬ್ತಾರೆ ರೀ. ಅದಲ್ದ ಬೇರೆ ಬೇರೆ ದೊಡ್ಡ ಹೆಣ್ಮಕ್ಳು ಬಂದಿದ್ರಂದ್ರೆ ಅವ್ರಿಗೆ ಅಕ್ಕಿ ಅಡ್ಕೆ ಹಾಕಿ ಉಡಿ ತುಂಬ್ತಾರೆ. ಇದು ಒಂದು ಭಾಳ ಸಂಭ್ರಮದಿಂದ ಕಳೀತಾರೆ ಬಿಡ್ರಿ. ಇಂಥ ಹಬ್ಬಗಳು ಬಂದ್ರೆ ಮಕ್ಕಳಿಗಾಯ್ತು ದೊಡ್ಡವ್ರಿಗಾಯ್ತು ಭಾಳ ಸಂಭ್ರಮ ಇರ್ತದ್ರಿ. ಹಳ್ಳಿ ಕಡೆ ನಾವು ಸಣ್ಣವರಿದ್ದಾಗ ಇದೆಲ್ಲ ಅನುಭವಿಸಿದವರೇ ಇದ್ದೀವಿ. ಈ ಐದು ದಿವಸ ಅಂತೂ ನೋಡ್ರಿ ದಿನಾ ತಮ್ಮ ತಮ್ಮ ಹೆಣ್ಮಕ್ಳಿಗೆ ಎಷ್ಟು ತಯಾರಿ ಮಾಡ್ತಾರಂದ್ರೆ, ಅವ್ವಂದರು ತಮ್ಮ ಮಕ್ಕಳಿಗೆ ಹೆರಳು ಹಾಕಿ ಹೂ ಇಡಿಸಿ ಸಂಜೆ ಮುಂದೆ ಮಾತ್ರ ಬ್ಯಾರೆ ಪರ್ಕಾರ ಜಂಪರ ಮತ್ತೊಂದು ಹಾಕ್ಕೊಂಡು ಜಗ ಹಾಕ್ಕೊಳ್ಳೋರಿದ್ರೆ ಜಗ ಹಾಕ್ಕೊಂಡು ಅವ್ರನ್ನೆಲ್ಲ ತಯಾರು ಮಾಡ್ತಾರೆ ರೀ. ಮತ್ತು ಆರತಿ ಎಲ್ಲ ತಯಾರು ಮಾಡಿಸಿ ಮನ್ಯಾಗ ಆರತಿ ಮಾಡಿಂದ ಹಿಂದಗಡೆ ಎಲ್ಲರೂ ಒಬ್ಬೊಬ್ಬರ ಮನೆಗೆ ಹೋಗ್ತಾರೆ ರೀ. ಈ ಗೌರವ್ಗೆ ನೋಡ್ರಿ, ಮಲ್ಲಿಗೆ, ಸಂಪಿಗೆ, ಜಾಜಿ, ಬೇರೆ ಬೇರೆ ವಾಸನೆ ಹೂವು ಬೇಕಾದಷ್ಟು ಅಂದ್ರೂ ಹಳ್ಳಿ ಒಳಗೆ ಆ ಕಾಡ್ನಾಗ ಬೆಳಿತಾವಲ್ರಿ ಅಂಬ್ರಿ ಹೂವು ಅಂತಾರಂತ, ಇಲ್ಲ ಅಂದ್ರೆ ಅವ್ರಿ ಹೂವು ಅಂತ, ನಾವೆಲ್ಲ ಅವ್ರಿ ಹೂವು ಅಂತಿದ್ದೀವಿ. ಅದನ್ನು ತೊಗೊಂಡು ಬಂದು ಈಕಿಗೆ ಏರಿಸ್ಬೇಕಂತ್ರಿ. ಇದು ಭಾಳ ಶ್ರೇಷ್ಠ, ಯಾರಿಗೆ ಸಿಗ್ತದ ಅದನ್ನು ತೊಗೊಂಡು ಬಂದು ಏರಿಸ್ತಾರೆ. ಈಕಿ ಪೂಜಾ ಎಲ್ಲ ಸರಳದ ನೋಡ್ರಿ. ಈ ಐದು ದಿನಾನು ಮುಂಜಾನೆ ಮೈ ತೊಳ್ಕೊಂಡು ಒಗೆದು ಬಟ್ಟೆ ಉಟ್ಕೊಂಡು ಪೂಜೆ ಮಾಡಿದ್ರೆ ಆತ್ರಿ. ಅದಲ್ದ ತುಂಬಿದ ಕೊಡದನ್ನ ನೀರು ತಗೊಂಡು ಒಂದು ಅನ್ನ ಪಾಯಸ ನೈವೇದ್ಯ ಮಾಡಿದ್ರು ಸಾಕ್ರಿ. ಅದಕ್ಕೆ ವಿಜಯದಶಮಿ ದಿವಸ ನಾವೆಲ್ಲ ಅಡುಗೆ ಮಾಡಿರ್ತೀವಲ್ರಿ, ಅವತ್ತಿನ ದಿವಸ ಈ ಗೌರವ್ಗೂ ಎಲ್ಲ ಅಡುಗೆ ನೈವೇದ್ಯ ಮಾಡಿದ್ರೆ ಚಲೋ ಆಗ್ತದೆ. ಇವರು ಸೀಗವ್ವ ಗೌರವ್ವ ಅಂತ. ಗೌರವ್ವ ಅಕ್ಕ, ಸೀಗವ್ವ ತಂಗಿ. ಇದಕ್ಕೆ ಒಂದು ಕಥೆ ಅಂತದ, ಸಣ್ಣದು, ಏನು ದೊಡ್ಡದಾಗಿಲ್ಲ. ಅವರಿಬ್ಬರು ಈಗ ತವ್ರ ಮನೆಗೆ ಬಂದಿರ್ತಾರ್ರಿ. ಅಕ್ಕ ಮಕ್ಕಳನ್ನ ಕರ್ಕೊಂಡು ಬರ್ತಾಳೆ, ಸಂತಾನ ಸಂಪತ್ತು ತೊಗೊಂಡು ಬರ್ತಾಳೆ. ತಂಗಿ ಆಕಿ ಗಂಡನ ಮನೆಯವ್ರು ಭಾಳ ಶ್ರೀಮಂತರು ಇರ್ತಾರಂತ. ಅವ್ರ ತವ್ರ ಮನೆಗೆ ಬರುವಾಗ ಸಾಲು ಸಾಲು ಆನೆಗಳು ಸಿರಿ ಸಂಪತ್ತನ್ನು ಹೊತ್ಕೊಂಡು ಈಕಿನ್ನೂ ಒಂದು ಆನೆ ಮೇಲೆ ಕೂಡಿಸ್ಕೊಂಡು ತವ್ರ ಮನೆಗೆ ಆಕಿ ಗಂಡನ ಮನೆಯವರು ಕಳಿಸ್ತಾರೆ. ಅದಕ್ಕೆ ಈ ಸೀಗವ್ವ ಸಿರಿ ಸಂಪತ್ತನ್ನು ಕೊಡುವಂತಾಕಿ ಅಂತ ಹೇಳ್ತಾರೆ. ನೋಡ್ರಿ, ಎಲ್ಲರಿಗೂ ಮಕ್ಕಳ ಭಾಗ್ಯನೂ ಬೇಕು, ಸಿರಿ ಸಂಪತ್ತನ್ನು ಬೇಕು. ಅದಕ್ಕೆ ನಾವು ಸೀಗವ್ವ ಗೌರವ ಇಬ್ಬರನ್ನೂ ಇಟ್ಕೊಂಡು ಮಕ್ಕಳನ್ನೂ ಇಟ್ಟು ಪೂಜೆ ಮಾಡ್ತೀವಿ. ಪಾರ್ವತಿ ಶಿವ ಇಬ್ಬರು ಇದ್ದಾಗೂ ಮಕ್ಕಳನ್ನ ಕರ್ಕೊಂಡು ಕೂತದ್ದು ಒಂದು ಕುಟುಂಬ ಅಂತ ನಾವು ಫೋಟೋಗಳು ನೋಡ್ತೀವಿ. ಪಾರ್ವತಿ ಎಷ್ಟೊಂದು ಸಾರಿ ಗಣೇಶನ ಕರ್ಕೊಂಡೇ ಕೂತ್ಕೊಂಡದ್ದು ಫೋಟೋ ನೋಡ್ತೀವಿ. ಅದಕ್ಕೆ ನಾವು ಶಿವ ಪಾರ್ವತಿ ಅವ್ರ ಕುಟುಂಬ ನೋಡಿ ಗೌರವಂದು ಪೂಜೆ ಜಾಸ್ತಿ ಮಾಡ್ತೀವಲ್ಲ ನಾವು ಯಾವಾಗಲೂ ಸೀಗವ್ವ ಗೌರವ್ವ ಅಂತ. ಅದಕ್ಕೆ ನಮ್ಮಲ್ಲಿ ದೊಡ್ಡವರು ಅಂದ್ರೆ ನಮ್ಮ ಪುರಾತನ ಕಾಲದಿಂದ ಈ ಪೂಜಾ ಪದ್ಧತಿಗಳನ್ನು ಮಾಡುವಂಥದ್ದಿತ್ತಲ್ರಿ. ಅವರು ಎಲ್ಲದಕ್ಕೂ ಒಂದು ಕಾರಣ ಇದ್ದಿದ್ದಕ್ಕೆ ಈ ರೀತಿ ನಮಗೆಲ್ಲ ಅವರು ಒಂದು ಸಂಪ್ರದಾಯ ಹಾಕಿ ಕೊಟ್ಟಾರ ನೋಡ್ರಿ. ಯಾಕಂದ್ರೆ ಭೀಮನ ಅಮಾವಾಸ್ಯೆ ಅದು ದಿವಸಿ ಗೌರಿ ಪೂಜೆ ಮಾಡ್ತೀವಿ, ಮಂಗಳಗೌರಿ ಪೂಜೆ ಮಾಡ್ತೀವಿ, ಶ್ರಾವಣ ಗೌರಿ ಪೂಜೆ ಮಾಡ್ತೀವಿ, ಸ್ವರ್ಣ ಗೌರಿ ಪೂಜೆ ಮಾಡ್ತೀವಿ. ಅದಾದಮೇಲೆ ನವರಾತ್ರಿ ಒಳಗೆ ದೇವಿ ಆರಾಧನೆ ಮಾಡ್ತೀವಿ. ವಿಜಯದಶಮಿ ದಿವಸ ಸಹಿತ ನಾವು ಈ ಸೀಗಿ ಗೌರನ ಪೂಜೆ ಮಾಡ್ತೀವಿ ರೀ.
ನಮ್ಮ ಸಂಸಾರದಲ್ಲಿ ಎಲ್ಲ ಚೆಂದಾಗಿರಲಿ ಅಂತ ಗೌರಿನ ನಾವು ಪೂಜೆ ಮಾಡ್ತೀವಿ. ಸೀಗವ್ವ ಸಿರಿ ಸಂಪತ್ತನ್ನು ಕೊಡುವಂಥಕ್ಕಿ, ಗೌರವ್ವ ಮಕ್ಕಳನ್ನು ಕೊಡುವಂಥಕ್ಕಿ. ಒಟ್ಟಿನ ಮೇಲೆ ಇದು ಎರಡೂ ಬೇಕು ನಮಗೆ. ನಮ್ಮ ಕುಟುಂಬ, ನಮ್ಮ ಸಂಸಾರ ಚೆಂದಾಗಿರ್ಬೇಕಂದ್ರೆ ನಾವು ಗೌರಿನ ಪೂಜೆ ಮಾಡ್ತೀವಿ. ಈ ಕಾರಣದಿಂದ ನಾವೆಲ್ಲ ಮನೆಗೆ ಮುತ್ತೈದೆಯರನ್ನ ಕರಿತೀವಿ, ಅರ್ಶಿನ ಕುಂಕುಮ ಕೊಡ್ತೀವಿ, ಉಡಿ ತುಂಬ್ತೀವಿ. ಈ ಗೌರಿ ಕೂಡಿಸಿದಾಗ ಮನೆಗೆ ಹೆಣ್ಮಕ್ಳು ಅತ್ತಿ ಮನೆಯಿಂದ ಬರ್ತಾರಲ್ರಿ, ಆ ರೀತಿ ಸಂಭ್ರಮ ಇರ್ತದೆ. ಈ ಸೀಗಿ ಗೌರಿನ ಎಲ್ಲರೂ ಕೂಡಿಸ್ತಿದ್ದರು ರೀ. ಅವರು ಕೂಡಿಸಿದಾಗ ಅವ್ರವ್ರ ಮನೆಯೊಳಗೆ ಆರತಿ ಮಾಡುವಾಗ ಅಲ್ಲಿ ಹೆಣ್ಮಕ್ಳು ಎಷ್ಟು ಚಂದ ಆರತಿ ಹಾಡ ಹೇಳ್ತಿದ್ರು ಅಂದ್ರೆ ಆ ಹಾಡ ನಿಮಗೂ ಕೇಳಿಸ್ಲಿಕತ್ತೀನಿ. ಸೀಗವ್ನ ಅವ್ವ ಮಗಳಿಗೆ ಹೇಳ್ತಾ ಅಂತ, ಮಗಳ ನಿನಗೆ ಗಂಡನ ಬರಲಿಲ್ಲ, ನಿನಗೆ ಯಾರಿಗೆ ಕೊಡಲಿ ನಿನ್ನ, ಯಾರಿಗೆ ಕೊಡಲಿ ಅಂತ ಅವ್ವ ಆಕೆಗೆ ಕೇಳ್ತಾಳೆ. ಆ ಹಳ್ಳಿಯವರೇ ಹಾಡ್ದಂಥ ಹಾಡ ಕೇಳ್ರಿ. ಈ ಹಾಡನ್ನು ಕಡಿ ತನಕ ಕೇಳ್ರಿ, ಭಾಳ ಚಂದದ ಈ ಹಾಡ.
ಯಾರಿಗೆ ನಿನ್ನ ಕೊಡಬೇಕ ಕೋಲೆ, ಯಾರಿಗೆ ನಿನ್ನ ಕೊಡಬೇಕ ಕೋಲೆ, ಯಾರಿಗೆ ನಿನ್ನ ಕೊಡಬೇಕ ಹಾಡದವ್ವ, ಹರಹರಿಗೆ ನಿನ್ನ ಕೊಡಲೇನ ಕೋಲೆ, ಹರಹರಿಗೆ ನಿನ್ನ ಕೊಡಲೇನ ಕೋಲೆ. ಹರ ಹರ ಸಂಸಾರ ಏನೇನ ಹಾಡದವ್ವ, ಬುಟ್ಟಿ ಬುಟ್ಟಿ ಮುಸುರಿ ತೊಳೆಯಲಾರೆ ಕೋಲೆ, ಬುಟ್ಟಿ ಬುಟ್ಟಿ ಮುಸುರಿ ತೊಳೆಯಲಾರೆ ಕೋಲೆ, ಬುಟ್ಟಿ ಬುಟ್ಟಿಯೇ ಮುಸುರಿ ತೊಳೆಯಲಾರೆ ಹಾಡದವ್ವ, ಒಪ್ಪತ್ತಿನೂಟ ಮಾಡಲಾರೆ ಕೋಲೆ, ಒಪ್ಪತ್ತಿನೂಟ ಮಾಡಲಾರೆ ಕೋಲೆ, ಒಪ್ಪತ್ತಿನ ಊಟ ಮಾಡಲಾರೆ ಹಾಡದವ್ವ, ಏಕಾದಶಿ ಉಪವಾಸ ಮಾಡಲಾರೆ ಕೋಲೆ, ಏಕಾದಶಿ ಉಪವಾಸ ಮಾಡಲಾರೆ ಕೋಲೆ. ಮಗಳ ಗೌರವ್ವ ನಿನಗ ಗಂಡನ ಬರಲಿಲ್ಲ, ಯಾರಿಗೆ ನಿನ್ನ ಕೊಡಬೇಕ ಕೋಲ, ಯಾರಿಗೆ ನಿನ್ನ ಕೊಡಬೇಕ ಕೋಲ, ಯಾರಿಗೆ ನಿನ್ನ ಕೊಡಬೇಕ ಹಾಡದವ್ವ, ಕುರಬರಿಗೆ ನಿನ್ನ ಕೊಡಲೇನೆ ಕೋಲೈ, ಕುರಬರಿಗೆ ನಿನ್ನ ಕೊಡಲೇನ ಕೋಲೈ. ಕುರಬರ ಸಂಸಾರ ನಾನೇನ ಹೇಳಲಿ, ಹಿಂಡಿ ಹಿಂಡಿ ಕುರಿಯ ಕಾಯಲಾರೆ ಕೋಲೆ, ಹಿಂಡಿ ಹಿಂಡಿ ಕುರಿಯ ಕಾಯಲಾರೆ ಕೋಲೆ, ಹಿಂಡಿ ಹಿಂಡಿಯ ಕುರಿಯ ಕಾಯಲಾರೆ ದವ್ವ, ಬೆಳಗಿನ ಅಡುಗೆ ಮಾಡಲಾರೆ ಕೋಲೆ, ಬೆಳಗಿನ ಅಡುಗೆ ಮಾಡಲಾರೆ ಕೋಲೆ. ಮಗಳ ಗೌರವ್ವ ನಿನಗ ಗಂಡನ ಬರಲಿಲ್ಲ, ಯಾರಿಗೆ ನಿನ್ನ ಕೊಡಬೇಕ ಕೋಲೆ, ಯಾ ನಿನ್ನ ಕೊಡಬೇಕ ಕೋಲೆ, ಯಾರಿಗೆ ನಿನ್ನ ಕೊಡಬೇಕ ಕೋಲೆ, ಯಾರಿಗೆ ನಿನ್ನ ಕೊಡಬೇಕ ಹಾಡದವ್ವ, ಗೌಡರಿಗೆ ನಿನ್ನ ಕೊಡಲೇನ ಕೋಲೆ, ಗೌಡರಿಗೆ ನಿನ್ನ ಕೊಡಲೇನ ಕೋಲೆ. ಗೌಡರ ಸಂಸಾರ ನಾನೇನ ಹೇಳಲಿ, ಬುಟ್ಟಿ ಬುಟ್ಟಿ ರೊಟ್ಟಿ ಬಡೆಯಲಾರೆ ಕೋಲೆ, ಬುಟ್ಟಿ ಬುಟ್ಟಿ ರೊಟ್ಟಿ ಬಡೆಯಲಾರೆ ಕೋಲೆ, ಬುಟ್ಟಿ ಬುಟ್ಟಿಯೇ ರೊಟ್ಟಿ ಬಡೆಯಲಾರೆ ಹಾಡದವ್ವ, ಮೂರೊತ್ತು ಪೂಜೆ ಮಾಡಲಾರೆ ಕೋಲೆ, ಮೂರೊತ್ತು ಪೂಜೆ ಮಾಡಲಾರೆ ಕೋಲೆ. ಮಗಳ ಗೌರವ್ವ ನಿನಗ ಗಂಡನ ಬರಲಿಲ್ಲ, ಯಾರಿಗೆ ನಿನ್ನ ಕೊಡಬೇಕೆ ಕೋಲೆ, ಯಾರಿಗೆ ನಿನ್ನ ಕೊಡಬೇಕೆ ಕೋಲೆ, ಯಾರಿಗೆ ನಿನ್ನ ಕೊಡಬೇಕೆ ಕೋಲೆ, ಯಾರಿಗೆ ನಿನ್ನ ಕೊಡಬೇಕೆ ಕೋಲೆ, ಯಾರಿಗೆಯೇ ನಿನ್ನ ಕೊಡಬೇಕ ಹಾಡದಮ್ಮ, ಐನರಿಗೆ ನಿನ್ನ ಕೊಡಲೇನೆ ಕೋಲೆ, ಐನರಿಗೆ ನಿನ್ನ ಕೊಡಲೇನೆ ಕೋಲೆ. ಐನವರ ಸಂಸಾರ ನಾನೇನ ಹೇಳಲಿ, ಐದು ಮನೆ ಭಿಕ್ಷೆ ಬೇಡತೀನಿ ಕೋಲೆ, ಐದು ಮನೆ ಭಿಕ್ಷೆ ಬೇಡತೀನಿ ಕೋಲೆ, ಶಿವನನ್ನ ಮದುವೆ ಆಗತೀನಿ ಕೋಲೆ, ನೆಮ್ಮದಿಯ ಬದುಕು ನಡೆಸತೀನಿ ಕೋಲೆ, ಶಿವ ಗೌರಿಯಾಗಿ ಬಾಳತೀನಿ ಕೋಲೆ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.